ಬಿಎಂಟಿಸಿ ಬಸ್ಸಿನಿಂದ ಭೀಕರ ಸರಣಿ ಅಪಘಾತ. ಬಸ್ ನಿಯಂತ್ರಣ ತಪ್ಪಿ ಎರಡು ಬೈಕ್, ಟಾಟಾ ಏಸ್ಗೆ ಡಿಕ್ಕಿ, ಓರ್ವ ಸಾವು. ಬನ್ನೇರುಘಟ್ಟ ಮುಖ್ಯ ರಸ್ತೆ ಬಿಎಂಟಿಸಿ ಬಸ್ ಸರಣಿ ಅಪಘಾತ ಮಾಡಿ ಟಾಟಾ ಏಸ್ಗೆ ಗುದ್ದಿರುವುದು. ಅಡ್ಡ ಬಂದ ಬೈಕಿಗೆ ಬಿಎಂಟಿಸಿ ಬಸ್ ಡಿಕ್ಕಿ ಆಗುವುದನ್ನು ತಪ್ಪಿಸಿ ಹೋಗಿ ನಡೆದ ಭೀಕರ ಸರಣಿ ಅಪಘಾತದಲ್ಲಿ ಬೈಕ್ ಸವಾರ ಮೃತಪಟ್ಟ ಘಟನೆ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ಎರಡು ಬೈಕ್, ಟಾಟಾ ಏಸ್ ವಾಹನ ಜಖಂಗೊಂಡಿದೆ. ಘಟನೆಯಲ್ಲಿ ಮತ್ತೊಬ್ಬ ಗಂಭೀರ ಗಾಯಗೊಂಡಿದ್ದಾನೆ. ಬಸ್ನಲ್ಲಿದ್ದ ಪ್ರಯಾಣಿಕರೊಬ್ಬರು ಹಾರಿ ಬಿದ್ದಿದ್ದಾನೆ. ಆಂಧ್ರಪ್ರದೇಶದ ಮೂಲದ ಪ್ರಸಾದ್ ರಾವ್ ಮೃತ ಬೈಕ್ ಸವಾರ. ಒಬ್ಬ ಪಾದಚಾರಿ, ಇಬ್ಬರು ಬೈಕ್ ಸವಾರರು ಮತ್ತು ಓರ್ವ ಬಸ್ಸಿನ ಪ್ರಯಾಣಿಕ ಗಂಭೀರ ಗಾಯವಾಗಿವೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿರುವ ಪಾರಿಜಾತ ಆಸ್ಪತ್ರೆ ಮುಂಭಾಗದಲ್ಲಿ ಅವಘಡ ನಡೆಯಿತು. ಜಿಗಣಿ ಕಡೆಯಿಂದ ಬೆಂಗಳೂರು ಮಾರ್ಗವಾಗಿ ವೇಗವಾಗಿ ಬರುತ್ತಿದ್ದ ಬಿಎಂಟಿಸಿ ಬಸ್ಗೆ ಬೈಕ್ ಅಡ್ಡ ಬಿದ್ದಿದೆ. ಈ ಬೈಕ್ ಗುದ್ದಿರುವುದು ತಪ್ಪಿಸಲು ಬಸ್ ಚಾಲಕ ಯತ್ನಿಸಿದ್ದಾನೆ. ಆದರೂ ಎದುರು ಸಾಗುತ್ತಿದ್ದ ಬಸ್ಗೆ ಗುದ್ದಿದೆ. ಪರಿಣಾಮ ದ್ವಿಚಕ್ರ ಸವಾರರು ಬಸ್ಸಿನ ಮುಂಭಾಗದ ಚಕ್ರದ ಕೆಳಗೆ ಸಿಲುಕಿದ್ದಾರೆ. ಬ್ರೇಕಿಗೆ ಡಿಕ್ಕಿ ನಂತರ ನಿಯಂತ್ರಣ ತಪ್ಪಿದ ಬಸ್ ಮತ್ತೊಂದು ದ್ವಿಚಕ್ರ ವಾಹನ ಮತ್ತು ಟಾಟಾ ಏಸ್ಗೆ ಡಿಕ್ಕಿ ಹೊಡೆದು ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿದೆ. ಬಸ್ ಗುದ್ದಿದ ರಭಸಕ್ಕೆ ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಬಸ್ಸಿನಿಂದ ಹಾರಿ ಹೊರಗಡೆ ಬಿದ್ದಿದ್ದಾರೆ. ಸ್ಥಳಕ್ಕೆ ಬನ್ನೇರುಘಟ್ಟ ಪೊಲೀಸರು ದೌಡಾಯಿಸಿ ಕ್ರೇನ್ ಮೂಲಕ ಬಸ್, ಬೈಕ್ ಮತ್ತು ವಾಹನ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುಮತಿ ಮಾಡಿದ್ದಾರೆ. ಬಿಎಂಟಿಸಿ ಬಸ್ ಚಾಲಕ ಪೊಲೀಸರ ವಶಕ್ಕೆ ಪಡೆದು ಪ್ರಕರಣ ದಾಖಲಾಗಿದೆ. ಮಹಿಳೆಯರಿಗೆ ರೇಪ್ ಬೆದರಿಕೆ ಹಾಕಿದ ಕೆಆರ್ಎಸ್ ಪಕ್ಷದ ನಾಯಕ ಸೆರೆ. ಪರಿಚಿತ ಮಹಿಳೆಯನ್ನು ರಸ್ತೆಯಲ್ಲಿ ಅಡ್ಡಗಟ್ಟಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾಮೂಹಿಕ ಅತ್ಯಾಚಾರ ಮಾಡುವುದಾಗಿ ಬೆದರಿಕೆ ಹಾಕಿದ ಆರೋಪದಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮುಖಂಡನನ್ನು ಕಾಡುಗೋಡಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಕೋಲಾರ ಮೂಲದ ಮೂವತ್ನಾಲ್ಕು ವರ್ಷದ ಸಂತ್ರಸ್ತೆ ನೀಡಿದ ದೂರಿನ ಮೇಲೆ ಬೇಳೂರು ನಿವಾಸಿ ಶ್ರೀನಿವಾಸ ನಾಯ್ಕ ಬಂಧಿಸಲಾಗಿದೆ. ಈತನ ಸಹಚರ ಕೃಷ್ಣ ಸೇರಿ ಆರೋಪಿಗಳಿಬ್ಬರು ತಲೆಮರೆಸಿಕೊಂಡಿದ್ದಾರೆ. ಶ್ರೀನಿವಾಸ ನಾಯ್ಕ ವಿವಾಹಿತನಾಗಿದ್ದು, ದಾಂಪತ್ಯದಲ್ಲಿ ಬಿರುಕಾಗಿ ಕೆಲ ವರ್ಷಗಳ ಹಿಂದೆ ಪತ್ನಿಯಿಂದ ವಿಚ್ಛೇದನ ಪಡೆದುಕೊಂಡು ನೆಲೆಸಿದ್ದ. ಜೀವನೋಪಾಯಕ್ಕಾಗಿ ಕಾಡುಗೋಡಿ ಬಳಿ ಗ್ರಾಮ ಒನ್ ಕಚೇರಿ ನಡೆಸುತ್ತಿದ್ದ. ಕೆಆರ್ಎಸ್ ಪಕ್ಷದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಯುವಕ ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡುತ್ತಿದ್ದ. ಸಂತ್ರಸ್ತೆಯು ಈ ಹಿಂದೆ ಆರೋಪಿಯ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಇತ್ತೀಚೆಗೆ ಇಬ್ಬರ ನಡುವೆ ವೈಮನಸ್ಸು ಮೂಡಿದ್ದರಿಂದ ಸಂತ್ರಸ್ತೆಯು ಕೆಲಸ ತೊರೆದಿದ್ದು, ಬಳಿಕ ಪರಮೇಶ್ವರ್ ಎಂಬಾತನ ಜೊತೆ ಸ್ನೇಹ ಬೆಳೆಸಿದ್ದನ್ನು ಸಹಿಸದ ಆರೋಪಿಯು ಇತ್ತೀಚೆಗೆ ಪರಮೇಶ್ ಜೊತೆಗೂ ಜಗಳ ಮಾಡಿಕೊಂಡಿದ್ದ. ಅಶ್ಲೀಲವಾಗಿ ನಿಂದನೆ. ಸಂತ್ರಸ್ತೆಯು ಜುಲೈ ಒಂದು ಕಾಡುಗೋಡಿ ಮೆಟ್ರೋ ನಿಲ್ದಾಣ ಬಳಿ ನಡೆದುಕೊಂಡು ಹೋಗುತ್ತಿರುವುದನ್ನು ಆ ವೇಳೆ ಶ್ರೀನಿವಾಸ್ ಸಹಚರ ಕೃಷ್ಣ ಮತ್ತೊಂದು ಸದಸ್ಯರು ತಡೆದು ಅಶ್ಲೀಲವಾಗಿ ನಿಂದಿಸಿದ್ದಾರೆ. ಆಗ ಕೃಷ್ಣ ಎಂಬಾತ ನಾವು ನಿನ್ನ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿ ರೈಲ್ವೆ ಟ್ರ್ಯಾಕಿಗೆ ಎಸೆಯುತ್ತೇವೆ ಎಂದು ಬೆದರಿಕೆ ಹಾಕಿದ್ದಾರೆ. ನಿನ್ನ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಹರಿದು ಬಿಡುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾನೆ ಎಂದು ಹೇಳಲಾಗಿದೆ. ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾದ ಪ್ರೇಯಸಿ ಮಗು ಹತ್ಯೆ ಬಂಧನ.
ಅಕ್ರಮ ಸಂಬಂಧ ಅಡ್ಡಿಯಾದ ಪ್ರೇಯಸಿ ಮೂರು ವರ್ಷದ ಮಗುವನ್ನು ಕೊಂದ ಆರೋಪಿಯನ್ನು ಬೊಮ್ಮನಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ವಿರಾಟನಗರದ ನಿವಾಸಿ ಮೈಕಲ್ ರಾಜ್ ಬಂಧಿತ ಆರೋಪಿ. ಜೂನ್ ಹದಿನಾರರಂದು ಪ್ರೇಯಸಿ ರಮ್ಯಾಳನ್ನು ಮೂರು ವರ್ಷದ ಅಶ್ವಿನ್ ಎಂಬ ಮಗುವಿನ ಮೇಲೆ ಹಲ್ಲೆ ಮಾಡಿದ್ದ. ಚಿಕಿತ್ಸೆ ಫಲಕರಿಸದೆ ಜೂನ್ ಎಂಟರಂದು ಮಗು ಮೃತಪಟ್ಟಿದ್ದು, ಈ ಸಂದರ್ಭ ದಾಖಲಾದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿ ಆರೋಪಿಯನ್ನು ಬಂಧಿಸಲಾಗಿದೆ. ದೂರುದಾರ ರಮ್ಯಾ ಆರು ವರ್ಷದ ಹಿಂದೆ ಸತೀಶ್ ಎಂಬಾತ ಜತೆಗೆ ಮದುವೆಯಾಗಿದ್ದರು. ದಂಪತಿಗೆ ಅಶ್ವಿನ್ ಎಂಬ ಮೂರು ವರ್ಷದ ಗಂಡು ಮಗುವಿತ್ತು. ಈ ನಡುವೆ ದಂಪತಿ ನಡುವೆ ಮನಸ್ತಾಪವಾಗಿ ರಮ್ಯಾ ಪತಿಯಿಂದ ದೂರವಾದ ಬಸವನಪುರದ ತವರು ಮನೆಯಲ್ಲಿ ಮಗು ಜೊತೆ ನೆಲೆಸಿದ್ದರು. ರಮ್ಯಾ ತವರು ಮನೆಯೆದುರು ಮೈಕಲ್ ಗ್ಯಾರೇಜ್ ನಡೆಸುತ್ತಿದ್ದ. ಆಗ ಇಬ್ಬರ ನಡುವೆ ಪರಿಚಯವಾಗಿ ಅಕ್ರಮ ಸಂಬಂಧಕ್ಕೆ ತಿರುಗಿತು. ಮಗು ಅಶ್ವಿನ್ ಅಳುವುದು, ಹಠ ಹಿಡಿಯೋದು ಮಾಡುತ್ತಿದ್ದ ಕಾರಣ ಮೈಕಲ್ ರಮ್ಯಾ ಜೊತೆ ಆತ್ಮೀಯವಾಗಿ ಕಾಲ ಕಳೆಯಲು ಅಡಚಣೆಯಾಗುತ್ತಿತ್ತು. ಜೂನ್ ಆರು ಮಧ್ಯಾಹ್ನ ರಮ್ಯಾ ಮನೆಯ ಹೊರಗೆ ಹೋಗಿದ್ದರು. ಆ ವೇಳೆ ಪುತ್ರ ಅಶ್ವಿನ್ ಮನೆ ಒಳಗೆ ಜೋರಾಗಿ ಅಳುತ್ತಿದ್ದ. ಕುಪಿತನಾದ ಮೈಕಲ್ ಮಗುವಿನ ಕಪಾಳಕ್ಕೆ ಹೊಡೆದಿದ್ದ. ಈ ವೇಳೆ ಮಗುವಿನ ತಲೆ ಗೋಡೆಗೆ ಡಿಕ್ಕಿಯಾಗಿದೆ. ಈ ವಿಷಯ ತಿಳಿದ ಬಳಿಕ ರಮ್ಯಾ ಸಮೀಪದ ಆಸ್ಪತ್ರೆಗೆ ದಾಖಲಾಗಿದ್ದು, ಮಗುವಿನ ತಲೆಗೆ ಜೋರಾಗಿ ಪೆಟ್ಟು ಬಿದ್ದ ಕಾರಣ ಮಗು ಚಿಕಿತ್ಸೆ ಮೃತಪಟ್ಟಿದೆ ಎನ್ನಲಾಗಿದೆ.